ಎಲ್ಲರಿಗೂ ಜೈ ಭೀಮ್, ನಮಸ್ಕಾರಗಳು. ಮೈಸೂರು ತಾಲೂಕಿನ ಸಿದ್ದಲಿಂಗಪುರ ಗ್ರಾಮ ಪಂಚಾಯಿತಿಯಲ್ಲಿ ಏನು ನೀರು ಗಂಟೆಯಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಹಾಗೆ ಬೆಲೋದ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಏನು ನಿರ್ವಹಣಾಕಾರನಾಗಿ ಕರ್ತವ್ಯ ನಿರ್ವಹಿಸುತ್ತಿರ್ತಕ್ಕಂಥ ಮಂಜುನಾಥ್ ಕೆ ಅವರ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಭಾಳಷ್ಟು ಆರೋಪಗಳು, ಅಸಮಾಧಾನಗಳು ವ್ಯಕ್ತ ಆಗ್ತಿತ್ತು. ಏನಪ್ಪ ಅಸಮಾಧಾನಗಳು, ಆರೋಪಗಳು ಅಂತಂದರೆ, ಏನು ಬೆಲೋದ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಸಂಬಂಧಪಟ್ಟಂತೆ ಸಮರ್ಪಕವಾಗಿ ಆತ ಅದನ್ನು ನಿರ್ವಹಿಸ್ತೇನೆ. ಮತ್ತು ಆ ಒಂದು ಸದರಿ ಘಟಕದ ಘಟಕದಿಂದ ಸಂಗ್ರಹವಾಗತಕ್ಕಂಥ ಸಾರ್ವಜನಿಕ ಹಣವನ್ನು RDPR ಇಲಾಖೆ ನಿಯಮಾನುಸಾರ ಆತ ಪಂಚಾಯತಿಗೆ ಖಾತೆಗೆ ಜಮೆ ಮಾಡದೆ, ಪಾವತಿಸದೆ. ಹಾಗೆ ಈ ಮಂಜುನಾಥ್ ಕೆ ಅವರ ವಿರುದ್ಧ ಒಂದು ಕ್ರಿಮಿನಲ್ ಅಪರಾಧ ಪ್ರಕರಣ, ಅಂದರೆ ಪ್ರಥಮ ವರ್ತಮಾನ ವರದಿ ದೂರು ದಾಖಲಾಗಿರುತ್ತೆ. ಈ ಒಂದು ಅಂಶಗಳ ಹಿನ್ನೆಲೆಯಿಂದ ನಾನು ದಿನಾಂಕ 24/9/2025ರಂದು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಮಾಹಿತಿ ಹಕ್ಕು ಸಲ್ಲಿಸಿರ್ತೇನೆ. ಸಲ್ಲಿಸಿ ಈ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೂರಕ ದಾಖಲೆಗಳನ್ನು ಸಂಗ್ರಹಿಸಿ ಕ್ರೋಢೀಕರಿಸಿರ್ತೇನೆ. ಕ್ರೋಢೀಕರಿಸಿ ದಿನಾಂಕ 21/10/2025ರಂದು ನಮ್ಮ ದಲಿತ ಸಂಘರ್ಷ ಸಮಿತಿಯ ಭೀಮಬಣದ ವತಿಯಿಂದ ಒಂದು ದೂರರ್ಜಿ ಸಲ್ಲಿಸಿರ್ತೇನೆ. ನಮ್ಮ ಒಂದು ಸದರಿ ದೂರರ್ಜಿ ಆಧಾರದ ಮೇರೆಗೆ ಈಗ ಪ್ರಸ್ತುತ ಏನು ಸಿದ್ದಲಿಂಗಪುರ ಗ್ರಾಮ ಪಂಚಾಯಿತಿಯಲ್ಲಿ ಕೇವಲ PDO ಅಲ್ಲದೆ ಒಂದು ನ್ಯಾಯಸಮ್ಮತವಾಗಿ ವರದಿ ನೀಡುವ ಮುಖೇನ ಕ್ರಾಂತಿಕಾರಿ PDO ಆಗಿ ಹೊರಹೊಮ್ಮಿರ್ತಕ್ಕಂಥ ಗೌರವಾನ್ವಿತ ಗಿರೀಶ್ ವಿಕೆ ಅವರು ನಮ್ಮ ಒಂದು ದೂರರ್ಜಿಯನ್ನು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಮತ್ತು ಕರ್ನಾಟಕ ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ಅಧಿನಿಯಮಗಳ 1993ರ ನಿಯಮಗಳ ಅಡಿಯಲ್ಲಿ ಪರಿಶೀಲನೆ ಮತ್ತು ತಪಾಸಣೆ ನಡೆಸಿ ದಿನಾಂಕ 28/11/2025ರಂದು ನೀರು ಮತ್ತು ನೈರ್ಮಲ್ಯ ಸಮಿತಿಯ ನಿರ್ಣಯದಂತೆ ಆ ಒಂದು ಸಮಿತಿಯಲ್ಲಿ ಅಧ್ಯಕ್ಷರು, ಸದಸ್ಯರು, ಅಧಿಕಾರಿ ವರ್ಗಗಳನ್ನು ಒಳಗೊಂಡಂತೆ ಈ ಮಂಜುನಾಥ್ ಕೆ ಅವರ ವಿರುದ್ಧ ಕೃತ್ಯ ಕಾನೂನು ಬಾಹಿರ, ನಿಯಮ ಬಾಹಿರ ಅಂತ ಹೇಳಿ ಪರಿಗಣಿಸಿ ಈತನನ್ನು ಸೇವೆಯಿಂದ ಕಾಯಮಾಗಿ ವಜಾಗೊಳಿಸಿರ್ತಕ್ಕಂಥದ್ದು ತಾವು ಈ ಒಂದು ಪತ್ರ ಸಹ ಕಾಣ್ಬೋದು. ಹಾಗೆ ಇದೇ ಏನು ಹಾಗೆ ಈ ಸಿದ್ಲಿಂಗಪುರ ಗ್ರಾಮ ಪಂಚಾಯತಿಯಲ್ಲಿ ಈ ಥರ ಎರಡನೇ ಬಾರಿ ಇದಾಗಿರ್ತಕ್ಕಂಥದ್ದು. ಮತ್ತು ಈ ಮಂಜುನಾಥ್ ಕೆ ಅವರು ಏನಿದ್ದಾರೋ ಇವರು ಅಪರಾಧ ಹಿನ್ನೆಲೆ ಉಳ್ತಕ್ಕಂಥ ವ್ಯಕ್ತಿ. ಮತ್ತು ಸಿದ್ಲಿಂಗಪುರ ಗ್ರಾಮ ಪಂಚಾಯತಿಲಿ ಇವಾಗ ಏನು ಇದೇ ಈ ಹಿಂದೆ ಮತ್ತು ಹಾಗೆ ಈ ಗೌರವಾನ್ವಿತ ಗಿರೀಶ್ ವಿಕೆ ಅವರಿಗೆ ನಮ್ಮ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಅವರಿಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಈ ಒಂದು ಮಾಧ್ಯಮದ ಮುಖೇನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇಂಥ ಗಿರೀಶ್ ವಿಕೆ ಅಧಿಕಾರಿಗಳು ನಮ್ಮ ಭಾಗಕ್ಕೆ ಬೇಕು. ಇವರ ಸೇವೆ ನಮ್ಮ ಭಾಗಕ್ಕೆ ಭಾಳ ಅವಶ್ಯಕತೆ ಇದೆ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಆತ್ಮೀಯ ಬಂಧುಗಳೇ, ವಿಶೇಷ ಸೂಚನೆ ಮತ್ತು ಪ್ರಧಾನ ಗಮನಾರ್ಹ ಅಂಶ ಏನಂತಂದರೆ, ಇವತ್ತು ಸಮಾಜದಲ್ಲಿ ಇರತಕ್ಕಂಥ ಉಳುಕನ್ನ ಇವತ್ತು ಅಳಿಸ್ಲಿಕ್ಕೆ ಧ್ವನಿ ಮಾಡಿದ್ರೆ ನಮ್ಮಂಥ ಪತ್ರಕರ್ತರ ಮೇಲೆ, ಹೋರಾಟಗಾರರ ಮೇಲೆ, ಹಾಗೆ ವರದಿಗಾರರ ಮೇಲೆ ಹಲ್ಲೆಗಳು, ಹತ್ಯೆಗಳು ನಡೆದಿರತಕ್ಕಂಥದ್ದು. ಈ ಹಿಂದೆ ಇದೇ ಸಿದ್ಲಿಂಗಪುರ ಗ್ರಾಮ ಪಂಚಾಯಿತಿಯಲ್ಲಿ ಬಿಲ್ಕಡೆಯರಾಗಿರ್ತಕ್ಕಂಥ, ಅಂದರೆ ಕರ ವಸೂಲಿಗಾರರಾಗಿರ್ತಕ್ಕಂಥ ರಮೇಶ್ ಎನ್ ಕೆ ಅವ್ರನ್ನ ಹಿಂಬಡ್ತಿ ಮತ್ತು ಅಮಾನತು ಪಡಿಸಿದ್ದೆ. ಇದೇ ಆತನ ಸಹಪಾಠಿಯಾಗಿರ್ತಕ್ಕಂಥ ಮಂಜುನಾಥ್ ಕೆ ಅವ್ರನ್ನ ಈ ಬಾರಿ ನೀರುಗಂಟಿ ಹುದ್ದೆಯಿಂದ ಅದನ್ನು ಕಾಯಮಾಗಿ ವಜಾನೆ ಪಡಿಸಿರ್ತೇನೆ. ಈ ಇವರಿಬ್ಬರು ಒಂದೇ ತಂಡದವರಾಗಿರ್ತಾರೆ. ಈ ತಂಡದಲ್ಲಿ ಈ ತಂಡದಲ್ಲಿ ಈ ಮಂಜುನಾಥ್ ಕೆ ಮತ್ತು ಏನು ರಮೇಶ್ ಎನ್ ಕೆ ಅವರು ಇದ್ದಾರೋ, ಇವರು ಮೇಲ್ನೋಟಕ್ಕೆ ಮಾತ್ರ ಒಂದು ಪಂಚಾಯತಿ ನೌಕರರಂತೆ ಹಾಗೂ ಸಾಮಾನ್ಯ ವ್ಯಕ್ತಿಗಳಂತೆ ಗೋಚರಿಸಬಹುದು. ಆದರೆ ಈ ರಮೇಶ್ ಎನ್ ಕೆ ಮತ್ತು ಮಂಜುನಾಥ್ ಕೆ ಅವರ ಹಿಂದೆ ಒಂದು ದೊಡ್ಡ ಬಲಿಷ್ಠ ತಂಡನಿದೆ. ಆ ತಂಡದಲ್ಲಿ ಪ್ರಬಲರು, ಸಬಲರು, ಪ್ರಭಾವಿಗಳು, ಬಲಾಢ್ಯರು, ಬಲಿಷ್ಠರು, ಕೆಲ ಭೂಮಾಫಿಯಾ ವ್ಯಕ್ತಿಗಳು, ಹಾಗೆ ಕೆಲ ಮಾಜಿ ಮತ್ತು ಹಾಲಿ ಅಧ್ಯಕ್ಷರು, ಸದಸ್ಯರು. ಇದನ್ನು ಮತ್ತೊಮ್ಮೆ ಒತ್ತಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮಂಜುನಾಥ್ ಮತ್ತು ರಮೇಶ್ ಎನ್ ಕೆ ಅವರ ಹಿಂದೆ ಒಂದು ದೊಡ್ಡ ಬಲಿಷ್ಠವಾದ ತಂಡ ಇದೆ. ಆ ತಂಡದಲ್ಲಿ ಪ್ರಬಲರು, ಸಬಲರು, ಪ್ರಭಾವಿಗಳು, ಕೆಲ ಮಾಜಿ ಮತ್ತು ಹಾಲಿ ಅಧ್ಯಕ್ಷರು, ಸದಸ್ಯರು, ಕೆಲ ಭೂಮಾಫಿಯಾ ವ್ಯಕ್ತಿಗಳು, ಇತರರು, ಇವರೆಲ್ಲ ಒಂದು ತಂಡದವರಾಗಿರ್ತಾರೆ. ಈ ತಂಡದವರು ನನ್ನ ವಿರುದ್ಧ ಇವತ್ತು ಸಂಘಟಿತವಾಗಿ ಒಂದು ವ್ಯವಸ್ಥಿತ ರೂಪದಲ್ಲಿ ತಂತ್ರ, ಮಂತ್ರ, ಷಡ್ಯಂತ್ರ, ಕುತಂತ್ರ, ಒಳಸಂಚು, ಪಿತೂರಿ, ಹುನ್ನಾರಗಳು, ದುಷ್ಟ ಯೋಜನೆಗಳು, ದುರುದ್ದೇಶ ಪ್ರಯೋಗಗಳು, ಹಾಗೆ ಇನ್ನಿತರ ಕೆಟ್ಟ ಕೆಟ್ಟ ದುಷ್ಟ ಯೋಜನೆಗಳನ್ನ, ದುರುದ್ದೇಶ ಕ್ರಿಯೆಗಳನ್ನ ನನ್ನ ಮೇಲೆ ಸುದೀರ್ಘವಾಗಿ ನಡೆಸ್ತಿದ್ದಾರೆ ಅಂತ ಹೇಳಿ ಒಂದಷ್ಟು ಬಲ್ಲ ಮೂಲಗಳಿಂದ ನಂಗೆ ತಿಳಿದು ಬಂದಿದೆ. ಹಾಗೆ ತಿಳಿದು ಬಂದಿದೆ. ಈ ಮಂಜುನಾಥ್ ಮತ್ತು ಏನು ರಮೇಶ್ ಇದ್ದಾರೆ, ಇವ್ರ ತಂಡದ ಸದಸ್ಯರುಗಳು ನ್ಯಾಯದ ವಿರುದ್ಧ ಕಾನೂನು ಮತ್ತು ಸಂವಿಧಾನಗಳನ್ನು ದುರ್ಬಳಕೆ ಮಾಡಿಕೊಂಡು ಮತ್ತು ಒಂದು ವ್ಯವಸ್ಥೆಯನ್ನು ಸ್ಥಿರಗೊಳಿಸುವಂತೆ ಒಂದು ಭ್ರಷ್ಟಾಚಾರ ಹಿನ್ನೆಲೆ ಉಳ್ತಕ್ಕಂಥ ವ್ಯಕ್ತಿ. ಈ ಪ್ರತಿ ತಂಡದ ಸದಸ್ಯರ ಹೆಸರು, ವಿವರ, ಇವರ ಒಂದು ದೊಡ್ಡ ಮಟ್ಟದ ಕರ್ಮಕಾಂಡಗಳನ್ನ ನನ್ನ ದಿನಾಚರಣೆ ನಮೂದಿಸಿರ್ತೇನೆ. ಅಗತ್ಯ ಬಿದ್ದಲ್ಲಿ ಈ ಒಂದು ಸಂಪೂರ್ಣ ವಿವರ ಎಲ್ಲಿ ತಲುಪಿಸಬೇಕೋ ಅಲ್ಲಿ ತಲುಪಿಸ್ತಕ್ಕಂಥ ವ್ಯವಸ್ಥೆನ ಈಗಾಗಲೇ ಪೂರ್ವಯೋಜನೆ ಸಿದ್ಧಪಡಿಸಿದ್ದೇನೆ. ಹಾಗೆ ಇವತ್ತು ಏನು ಸಹ ತಾವು ಕೇಳ್ಬೋದು, ಏನಕ್ಕೆ ತಮ್ಮ ಮೇಲೆ ಈ ರೀತಿ ಹಗೆ ದ್ವೇಷ ಅಂತ ಹೇಳ್ಬೋದು. ಇವತ್ತು ಇದೇನು ಈ ರಮೇಶ್ ಎನ್ ಕೆ ಮತ್ತು ಮಂಜುನಾಥ್ ಇದ್ದಾರೋ, ಇವ್ರ ತಂಡದ ಸದಸ್ಯರುಗಳು ಇವತ್ತೇನು ಅವ್ಯವಹಾರಗಳು, ಭ್ರಷ್ಟಾಚಾರಗಳು, ಕರ್ಮಕಾಂಡ ಮಾಡ್ತಿದ್ದಾರೋ, ಅದಕ್ಕೆ ಈ ಭೀಮಪುತ್ರ ಪ್ರಸನ್ನ ನಾನು ಅಡ್ಡಿಪಡಿಸ್ತಾ ಇದ್ದೀನಿ, ಅಡ್ಡಿಪಡಿಸ್ತಾ ಇದ್ದೇನೆ. ಇವನ್ನ ಹೇಗಾದರೂ ಮಾಡಿ ಈ ಸರ್ವ ರೀತಿಯಲ್ಲಿ ಏನು ಹೇಳಿದ್ನು ಇವತ್ತು ತಂತ್ರ ಮಂತ್ರ ಕುತಂತ್ರ ಷಡ್ಯಂತ್ರ ಈ ಒಳಸಂಚು ಈ ರೀತಿ ಏನು ಹೇಳಿದ್ನೋ ಪಿತೂರಿಗಳನ್ನ ಇದನ್ನೆಲ್ಲ ಹೂಡಿ ಈ ಭೀಮಾಪುತ್ರ ಪ್ರಸನ್ನನ ಹೇಗಾದರೂ ಒಂದು ಮುಕ್ತಾಯ ಮಾಡಬೇಕು, ಇವನ್ನ ಹೇಗಾದರೂ ಹತ್ಯೆ ಮಾಡಬೇಕು ಅನ್ನೋದು ಅವರ ಒಂದು ದುರ್ದೇಶ ಆಗಿರುತ್ತೆ. ಹಾಗಾಗಿ ಮತ್ತು ಇದಾಗಿರುತ್ತೆ. ನಾನು ಯಾವುದಕ್ಕೂ ನಾನು ಕಿಂಚಿತೂ ಸಹ ನಾನು ಎಲ್ಲೂ ಅಂಜೋದಿಲ್ಲ, ಯಾಕಂದ್ರೆ ನಾನು ನಂಬಿರ್ತಕ್ಕಂಥ ಸಂವಿಧಾನ. ಹಾಗೆ
ಈಗ ಸದ್ಯಕ್ಕೆ ಏನಾಗಬೇಕು?
ಸರ್, ಈಗ ಅವ್ರಿಗೆ ಇದಾಗಿದೆ. ಈ ಥರ ಒಂದು ವ್ಯವಸ್ಥೆಗಳು ಮತ್ತೆ ಅದನ್ನು ಮರುಕಳಿಸಬಾರ್ದು, ಪುನರಾವರ್ತನೆ ಆಗಬಾರ್ದು ಈ ಸಿದ್ಲಿಂಗಪುರ ಗ್ರಾಮ ಪಂಚಾಯತಿಲಿ ಅಂತಲೇ ಅಂದರೆ
ಕ್ರಮ ಕ್ರಮ ಕೈಗೊಳ್ಳಿ ಅಂತ ಹೇಳಿ.
ಕ್ರಮ ಕೈಗೊಳ್ಳಬೇಕು. ಆಲ್ರೆಡಿ ಕ್ರಮ ಕೈಗೊಂಡು ಒಳ್ಳೆ ವರದಿ ಕೊಟ್ಟಿದ್ದಾರೆ. ಮತ್ತು ಇದೊಂದು ಈ ಥರ ಒಂದು ಅವ್ಯವಸ್ಥೆಗಳು ಮತ್ತೆ ಇನ್ನೊಂದು ಬಾರಿ ಅದು ಪುನರಾವರ್ತನೆ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಸಿದ್ಲಿಂಗಪುರ ಗ್ರಾಮ ಪಂಚಾಯತಿ ಕೇವಲ 5 ವರ್ಷ 10 ವರ್ಷ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಲ್ಲ, 60 ವರ್ಷ ಇತಿಹಾಸ ಉಳ್ತಕ್ಕಂಥ ಗ್ರಾಮ ಪಂಚಾಯತಿ. ಹಾಗಾಗಿ ಈಗ ಆ ಒಂದು ಗ್ರಾಮ ಪಂಚಾಯತಿಲಿ ಇವತ್ತು ಮೊಟ್ಟ ಮೊದಲನೇದಾಗಿ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಇವತ್ತೇನೋ ಪತ್ತೆ ಹಚ್ಚಿ ಇವತ್ತು ಮಾಡಿರ್ತಕ್ಕಂಥ ಈ ಭೀಮಾಪುತ್ರ ಪ್ರಸನ್ನ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಹಾಗಾಗಿ ನನ್ನ ಜ್ಞಾನದ ಮೂಲ ನನ್ನ ತಂದೆ Baba Saheb doctor B R Ambedkar ಅವರು, ನನ್ನ ಧೈರ್ಯದ ಮೂಲ ಸಂವಿಧಾನ ಅಂತ ಹೇಳಕ್ಕೆ ಇಚ್ಛೆಪಡ್ತಾ.